ನಡೆವ ಎಡೆಯೊಳು ನುಡಿವ ಎಡೆಯೊಳು ಕೊಡುವ ಎಡೆಯೊಳು ನೋಡುತ್ತಿರ್ಪ ಪಟ್ಟಿರ್ಪ ಎಡೆಯೊಳು ಮೃಡ ಶರಣು ಶರಣು ಶರಣೆಂದಡೆ ಅರಿಯದ ಸುಖ ದುಃಖ ಎಂದಾದ ಪುದೋ. ನಡೆವ ಎಡೆಯೊಳು ನುಡಿವ ಎಡೆಯೊಳು ಕೊಡುವ ಎಡೆಯೊಳು ನೋಡುತ್ತಿಪ್ಪ ಪಟ್ಟಿರ್ಪ ಎಡೆಯೊಳು ಮೃಡ ಶರಣು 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 ಎಲ್ಲೆಡೆ ಅರಿಯದ ಸುಖವದೆಂದಾದ ಪುದೋ, ಅರಿಯದ ಸುಖ ದುಃಖವದೆಂದಾದ ಪುದೋ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯ ವ್ಯಾಖ್ಯಾನ 79. ಅವರು ಹೆಜ್ಜೆ ಹೆಜ್ಜೆಗೆ ನಿನ್ನ ಸ್ಮರಣೆ ನನಗೆ ಬೇಕಂತಾರೆ, ಮಾತು ಮಾತಿಗೆ ನಿನ್ನ ಸ್ಮರಣೆ ಬೇಕಂತಾರೆ, ಮಲಗುವಾಗ ಎಚ್ಚರಿಕೆಯಲ್ಲಿ ಇರುವಾಗ ಎಲ್ಲ ಸಂದರ್ಭಗಳಲ್ಲಿಯೂ ನಿನ್ನ ಸ್ಮರಣೆ ನಿರಂತರವಾಗಿ ನನ್ನ ಮನದಲ್ಲಿ ಇರಬೇಕು ಅಂತಾರೆ. ನನ್ನ ಭಕ್ತಿ ದೃಢವಾಗಿ ನಿನ್ನಲ್ಲಿ ಅಪರಿಮಿತವಾಗಿ ಹೆಚ್ಚಬೇಕು, ವೃದ್ಧಿಯಾಗಬೇಕಂತಾರೆ. ನಡೆವ ಎಡೆಯೊಳು ನುಡಿವ ಎಡೆಯೊಳು ಕೊಡುವ ಎಡೆಯೊಳು. ನಾವು ಆಚಾರ ವಿಚಾರಗಳನ್ನು ಮಾಡುವಾಗ, ನಾವು ಮಾತನಾಡುವಾಗ, ನಾವು ಇನ್ನೊಬ್ಬರಿಗೆ ಕೊಡುವಾಗ ಮತ್ತು ಮಲಗಿರುವಾಗ, ನಿದ್ರಿಸಿರುವಾಗ ಎಲ್ಲ ವೇಳೆಯಲ್ಲಿಯೂ ಕೂಡ ಮೃಡನೇ ಶರಣು ಶರಣು, ಶಿವನೇ ಪರಮೇಶ್ವರನೇ ನಿನಗೆ ಶರಣಾರ್ಥಿ. ಹೀಗೆ ಪ್ರತಿ ಗಳಿಗೆ ಪ್ರತಿ ನಿಮಿಷ ನಮ್ಮ ಪ್ರತಿಯೊಂದು ಹಾವಭಾವ, ನಡೆ ನುಡಿ, ಜಾಗ್ರ ಸ್ವಪ್ನ ಸುಷುಪ್ತಿ ಎಚ್ಚರ ಎಲ್ಲ ಸಮಯದಲ್ಲಿಯೂ ಕೂಡ ನಿನ್ನನ್ನು ನಾನು ಸ್ಮರಣೆ ಮಾಡ್ತಾ ಇರಬೇಕು. ಇದನ್ನೇ ಅಕ್ಕ ಮಹಾದೇವಿಯವರು ತಮ್ಮ ವಚನದೊಳಗೆ ಹಗಲು ನಾಲ್ಕು ಜಾವ ನಿಮ್ಮ ಕಳವಳದಲ್ಲಿಪ್ಪೆನು, ಇರುಳು ನಾಲ್ಕು ಜಾವ ಲಿಂಗದ ವಿಕಳಾವಸ್ಥೆಯಲ್ಲಿಪ್ಪೆನು ಅಂತಾರೆ. ಹಗಲಿರುಳು ಮೈ ಮರೆದು ಹಸಿವು ತೃಷ ನಿದ್ರೆಯ ಮರೆದನು ಅಂತಾರೆ. ಹಗಲು ಇರುವಿನ ಎಚ್ಚರಿವಿಲ್ಲದೆ ಚನ್ನಮಲ್ಲಿಕಾರ್ಜುನ ದೇವ ನಿನ್ನನ್ನು ಸದಾ ಸದಾ ಕ್ಷಣ ಪ್ರತಿಕ್ಷಣ ನಾನು ಸ್ಮರಣೆ ಮಾಡಿ ಭಕ್ತಿ ಮಾಡಿ ಹಂಬಲಿಸ್ತಾ ಇದ್ದೇನೆ ಅಂತಾರೆ. ಹಾಗೆ ಕೇಶಿರಾಜರು ದಂಡನಾಯಕರು ಇಂತಹ ಅಮೋಘವಾದ ಭಕ್ತಿಯಲ್ಲಿ ಮೃಡ ಶರಣು ಶರಣೆಂದಡೆ ಅರಿಯದ ಸುಖ ದುಃಖ ಎಂದಾದ ಪದು. ಇದನ್ನು ನೀನು ತಿಳಿದೇ ಹೋಗ್ಬಿಟ್ರೆ ಪರಮೇಶ್ವರನೇ, ನನ್ನ ಈ ಭಕ್ತಿಯನ್ನು ನೀನು ತಿಳಿದೇ ಹೋಗ್ಬಿಟ್ರೆ ಸುಖ ದುಃಖ ಇಂಥ ನಿನ್ನ ಅನುಗ್ರಹವನ್ನು ಪಡಿತಕ್ಕಂಥದ್ದು ಸುಖ ಸಂತೋಷ ಆನಂದ ನನಗೆ ಯಾವಾಗ ದೊರೆತುಕೊಳ್ಳುತ್ತದೆ? ಇಷ್ಟೆಲ್ಲ ಪ್ರಾರ್ಥನೆ ಮಾಡುವಾಗ, ಇಷ್ಟೆಲ್ಲ ಭಕ್ತಿ ಮಾಡುವಾಗ, ಇಷ್ಟೆಲ್ಲ ಹಂಬಲಿಸಿ ನಿನಗಾಗಿ ಕರೆಯುತ್ತಿರುವಾಗ ನೀನು ಓಕೊಳ್ಳಬಾರದೆ? ಶರಣು ಶರಣು ಎಂಬುದಾಗಿ ನಾನು ಕರೆಯುವ ಕಾಲಕ್ಕೆ ನನಗೆ ನೀನು ಯಾವಾಗ ಪ್ರತಿ ಉತ್ತರವನ್ನು ಕೊಟ್ಟು ನನಗೆ ಸುಖಾನಂದವನ್ನು ಉಂಟು ಮಾಡುವೆ ಪರಮೇಶ್ವರನೇ ಎಂಬುದಾಗಿ ಕೇಶಿರಾಜರು ಈ ಕಂದ ಪದ್ಯದಲ್ಲಿ ಪ್ರಾರ್ಥನೆಯನ್ನು ನಿವೇದನೆ ಮಾಡಿದ್ದಾರೆ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದ ಪದ್ಯ 79.